ನೀರಿನ ಟ್ಯಾಂಕರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರಿ, ಈ ವಿಡಿಯೋದಾಗ ನೀರಿನ ಟ್ಯಾಂಕರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಲೊಕೇಶನ್ ಬಿಜಾಪುರ ಇಂಡಿಯಾ ಅಂತ, ಲೊಕೇಶನ್ ಬಿಜಾಪುರ ಇಂಡಿಯಾ ಅಂತ ಹೇಳ್ಯಾರ. ಗೆಳೆಯರದು 6000 ಲೀಟ್ರ್ ನೀರಿನ ಟ್ಯಾಂಕರ್ ಐತಿ. ಟ್ಯಾಂಕರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ನೀವು ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಟಯರು ಒಂದಷ್ಟು ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಮತ್ತು K 28 passing ಐತಿ ನೀರಿನ ಟ್ಯಾಂಕರ್ದ. ಇದ್ರದ್ದು ಗೆಳೆಯರೇ, ಫೈನಲ್ ರೇಟ ₹75,000 ಹೇಳ್ಯಾರ. ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವಂತ ಹೇಳ್ತಾ ಇದ್ದಾರೆ ಏಜೆಂಟ್ರು. ನಿಮ್ಗೆ ಇಷ್ಟ ಆಯ್ತಂದ್ರೆ 6000 ಲೀಟ್ರದ ನೀರಿನ ಟ್ಯಾಂಕರ ಖರೀದಿ ಮಾಡ್ಕೋಬೋದು. ಹಾಗೆ ನಮ್ಮ ವಿಡಿಯೋನ ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಲೈಕು, ಶೇರು, ಕಮೆಂಟು, ವಿಡಿಯೋದಾಗ ಡೌಟ್ ಇತ್ತಂದ್ರೆ ಮಾಡ್ಬೋದು. ಎಲ್ಲ ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕ್ಲಿಯರ್ ಮಾಡ್ತೀವಿ. ಮತ್ತು ಈ ಟ್ಯಾಂಕರ್ದ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನೀರಿನ ಟ್ಯಾಂಕರ್ ತೊಗೊಳೋದ್ರ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ ಈ ವಿಡಿಯೋ. ಮತ್ತು ಈ ನೀರಿನ ಟ್ಯಾಂಕರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.